ಎಷ್ಟು ಸೆಕೆ ಇದೆ ಅಂದರೆ ನಾನು ಈ ಥರ ಸೆಕೆ ನನ್ನ ಲೈಫಲ್ಲೇ ನೋಡಿಲ್ಲ. ಸುಮಾರು ಒಂದು 35ಇಂದ 41 degree Celsius, 42 degree Celsius ಗಂಟು ಕೂಡ ಇಲ್ಲಿ ಹೋಗ್ತಾ ಇದೆ. ಈ ಬಿಸಿಲಲ್ಲಿ ಕೂಡ ಟ್ರಾಫಿಕ್ ಪೊಲೀಸವರು ಆ ಧೂಳು ಕುಡ್ಕೊಂಡು ಇಷ್ಟು ಸೆಕೆಯಲ್ಲಿ ಕೆಲಸ ಮಾಡ್ತಾರೆ ಅಂದರೆ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ದೊಡ್ಡ ಸೆಲ್ಯೂಟ್ ಮಾತ್ರ. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಇವತ್ತು ಸಂಡೇ ಒಂದು ಏನು ಬ್ರೋ ರೋಡ್ ಎಲ್ಲ ಕಿತ್ತೋಗ್ಬಿಟ್ಟಿದೆ.
ರೋಡೇ ಇಲ್ಲ.
ಇದು ಏನಂದರೆ ಓಲ್ಡ್ ಹೈದರಾಬಾದ್ ಅಂತ. ನಾವು ಅಲ್ಲಿ ಏನೊಂದು ಹಳೆ ವೀಡಿಯೋಸಲ್ಲಿ ಏನು ಟೌನ್ ಎಲ್ಲ ನೋಡಿದ್ರೆ ಅದೆಲ್ಲ ನ್ಯೂ ಅಂದರೆ ನ್ಯೂ ಸಿಟಿ ಅದೆಲ್ಲ. ಸೊ ಇದು ಹಾಗೆ ಉಳ್ಕೊಂಡಿದೆ. ಏನು ಫುಲ್ ಮಟನ್ ಮಾರ್ಕೆಟಾ ಅಂತ ಚಾಕ್ನ ಬೇಯಿಸ್ತಿದ್ದಾರೆ ಸೈಡಲ್ಲಿ.
ಇದ್ರೊಳಗೆಲ್ಲ ಬರೀ ಕುರಿನೇ ಇರೋದು.
ಓ, ಇದು ಕುರಿ ಫಾರ್ಮಿಂಗು. ಇದು ಹೈದರಾಬಾದ್ನ ದೊಡ್ಡ ಕುರಿ ಮಾರ್ಕೆಟ್.
ರೋಡಲ್ಲೆಲ್ಲ ಸತ್ತು ಬಿದ್ದಾವಲ್ಲ ಮರ.
ರೋಡಲ್ಲಿ ಸತ್ತು ಬಿದ್ದಿದೆ.
ಅದೇ ಎರಡು ಮೂರು ಬಿದ್ದವು.
Chowmahalla palace ಇದೆ ಎಂಟ್ರೆನ್ಸ್. ಓಡಿ ಹೋಗಿ ನೋಡುವ, ಇಲ್ಲೇ ಇದೆ ಅಲ್ಲ ಮುಂದೆನಾ ಅಂತ. ಮುಂದೆ ಅನ್ಸುತ್ತೆ bike parking 10 rupees ಇದೆ. ಇಲ್ಲಿಂದ ಒಳಗಡೆ ಹೋಗ್ಬೇಕು. ಫೋನ್ಪೇ
फोन पे नहीं, कार्ड है क्या?
ಕಾರ್ಡ್ ಇದೆಯಾ? ಒಂದು ಪರ್ಸ್ ತಂದಿಲ್ಲ,
ಏನು ತಂದಿಲ್ಲ, ನಾನು ತಂದಿಲ್ಲ.
ಟಿಕೆಟ್ ಬಂದುಬಿಟ್ಟು ಒಬ್ಬರಿಗೆ 50 ರೂಪಾಯಿ ಇದೆ. ಮತ್ತು ಇನ್ನೊಂದು ಏನು ಫೋಟೋ ಗೀಟೋ ತೆಗಿಬಾರ್ದು ಅಂತ ಹೇಳಿದರು, ಬಟ್ ಅದೆಲ್ಲ ಸುಮ್ಮನೆ. ಯೂಟ್ಯೂಬಲ್ಲಿ ನೋಡಿದ್ರೆ 1,000 ವೀಡಿಯೋ ಇದೆ. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನಾನಿವತ್ತು 100 ವರ್ಷ ಹಳೆಯ ಒಂದು ಅರಮನೆಯಲ್ಲಿದ್ದೀನಿ. ಯಾವುದಂದರೆ Chowmahalla palace ಅಂತೇಳಿ. ಏ ನೀರು ಬರ್ತಿದೆ ಓಯ್. ಹೈದರಾಬಾದ್ನ 4ನೇ ನಿಜಾಮ 1750ರಲ್ಲಿ ಇದನ್ನು ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸುಮಾರು 100 ವರ್ಷ ತಗೊಳ್ತಾರೆ. 1856-58ರಲ್ಲಿ ಈ ಪ್ಯಾಲೇಸನ್ನು ಕಟ್ತಾರೆ. ಅರಮನೆ ನೋಡಿ ಅಲ್ಲಿಂದ ಅಲ್ಲಿವರೆಗೆ ಇದೆ. ಇವತ್ತು ವೀಕೆಂಡ್ ಅಲ್ವಾ, ಸ್ವಲ್ಪ ಜನ ಇದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಸೆಕ್ಯೂರಿಟಿ ಗಾರ್ಡ್ ಏನು ಹೇಳ್ತಾರೆ ಗೊತ್ತಿಲ್ಲ. ಇಲ್ಲಿ ನಿಜಾಮ್ ರಾಜಮನೆತನಗಳ ಅವ್ರದ್ದು ಕೆಲವೊಂದು ಐಟಮ್ಗಳನ್ನ ಇಟ್ಟಿದ್ದಾರೆ. ಇದು ಯಾರೆಲ್ಲ ಆಳಿದ್ದಾರೆ ಅಂತ ಹೇಳ್ಬಿಟ್ಟು ನಿಜಾಮ್ ಅವ್ರದ್ದು ವಂಶಸ್ಥರದ್ದು ಯಾವ ಪೀರಿಯಡಲ್ಲಿ ಯಾರ್ಯಾರು ಆಳಿದ್ದಾರೆ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಚೆನ್ನಾಗಿದೆ, ಒಂದು ಆರ್ಕಿಟೆಕ್ಚರ್ ಎಲ್ಲ ಚೆನ್ನಾಗಿದೆ. ನೆಕ್ಸ್ಟ್ ರೂಮ್ಗೆ ಹೋಗುವ. ಇವ್ರದ್ದು ಆರ್ಕಿಟೆಕ್ಚರ್ ಎಲ್ಲ ಬಂದ್ಬಿಟ್ಟು ಹೇಗಿದೆ ಅಂದರೆ ಪಾರ್ಸಿ ಮತ್ತು ನಾನು ಪ್ಯಾಲೇಸ್ ಒಳಗಡೆ ವೀಡಿಯೋ ಮಾಡ್ತಾ ಇದ್ದೆ, ಮಾತಾಡ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ ಮೊಬೈಲಲ್ಲಿ. ಅವಾಗ ಅಲ್ಲಿದು ಸೆಕ್ಯೂರಿಟಿ ಗಾರ್ಡ್ ಬಂದುಬಿಟ್ಟು ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಮೊಬೈಲಲ್ಲಿ ವೀಡಿಯೋ ಮಾಡ್ಬೋದಂತೆ, ಆದರೆ ಮಾತಾಡ್ಕೊಂಡು ಮಾಡಬಾರ್ದಂತೆ. ಮತ್ತು ಇನ್ನೊಂದು ಏನು ರೂಲ್ಸ್ ಇದೆ ಅಂದರೆ ಅಲ್ಲಿ ನೀವು ಮೊಬೈಲಿಗೆ 50 ರೂಪಾಯಿ ಕೊಟ್ಟು ವೀಡಿಯೋ ಮಾಡ್ತೀನಿ ಅಂತ ಪರ್ಮಿಷನ್ ತೊಗೊಂಡ್ರು ಕೂಡ ಮೊಬೈಲಿ ವೀಡಿಯೋ ಮಾಡ್ಬೋದು, ಆದರೆ ಲೈವ್ ಆಗಿ ಮಾತಾಡ್ಕೊಂಡು ಮಾಡಬಾರ್ದಂತೆ ಒಬ್ಬರು ಸೆಕ್ಯೂರಿಟಿ ಗಾರ್ಡ್ ಹೇಳ್ತಾರೆ. ಮತ್ತು ಇನ್ನೊಂದು, ಗೋಪುರದಲ್ಲಿ ವೀಡಿಯೋ ಮಾಡೋಂಗಿಲ್ಲಂತೆ, ಮೊಬೈಲಲ್ಲಿ ವೀಡಿಯೋ ಮಾಡ್ಬೋದಂತೆ. ಸೊ ಇದು ಯಾವ ಥರ ರೂಲ್ಸ್ ಅಂತ ನನಗೂ ಗೊತ್ತಿಲ್ಲ. ಈ ಥರ ಕೆಲವೊಂದು ಕಡೆ ಆಗುತ್ತೆ. ನಾವಿವಾಗ ಎಂಟ್ರಿ ಆದಂಗೆ ಆ ಲೈಟಿಂಗ್ಸ್ ಎಲ್ಲ ನೋಡಿದ್ವಲ್ಲ, ಅದು ತುಂಬಾ ಡಿಫ್ರೆಂಟ್ ಆಗಿದೆ ಏನೋ ಒಂಥರ. ಇಲ್ಲಿ ಹೈದರಾಬಾದಲ್ಲಿ ನಿಜಾಮರು ಹೇಗೆ ಬಿಲ್ಡಿಂಗ್ ಎಲ್ಲ ಕಟ್ತಿದ್ರು ಅಂದರೆ, ಅವರು ಈ ರಾಜಸ್ಥಾನಿ ಸ್ಟೈಲಲ್ಲಿ ಮತ್ತು ಇನ್ನೊಂದು ಯುರೋಪ್ನ ಬಿಲ್ಡಿಂಗ್ ಇದೆಯಲ್ಲ ಆ ಥರ, ಮತ್ತು ಪಾರ್ಸಿ ಇದರದ್ದೆಲ್ಲ ಪ್ರಭಾವಿತಗೊಂಡು ಅವರ ಕಟ್ಟಡ ವಿನ್ಯಾಸಗಳನ್ನ ಬಳಸ್ಕೊಂಡಿದ್ದಾರೆ. ಇದು ಯಾವುದು ಅಂಬಾರಿ? ಇದು ನಮ್ಮ ಮೈಸೂರಲ್ಲಿ ಅಂಬಾರಿ ಈ ಥರ. ಇಲ್ಲಿ ಹೈದರಾಬಾದ್ ಈ ಒಂದು ರಾಜ್ಯ ಇದರಲ್ಲಿ ಅಂಬಾರಿ ಸವಾರಿ ಮಾಡ್ತಾಯಿದ್ರು. ಇದು ರಾಜ ಕುಟುಂಬ. ಮೇಲ್ಗಡೆ ಹತ್ಕೊಂಡು ಹೋಗ್ಬೋದು. ಮೇಲ್ಗಡೆ ಏನಿದೆ ಗೊತ್ತಿಲ್ಲ ಮಗ, ಇದು ನೋಡ್ಕೋ. ಎರಡನೇ ಮಾಡಿಗೆ ಹೋದರೆ ಅಲ್ಲಿ ನಿಜಾಮರು ಏನೆಲ್ಲ ಅವರ ದಿನನಿತ್ಯದ ಜೀವನದಲ್ಲಿ ಏನೆಲ್ಲ ಬಳಸ್ತಾ ಇದ್ರು, ಅವರು ಅಡುಗೆ ಸಾಮಾನುಗಳು ಮತ್ತು ಅವರ ಮನೇಲಿರ್ತಕ್ಕಂಥ ವಸ್ತುಗಳು ಏನೆಲ್ಲ ಇತ್ತು ಅದನ್ನೆಲ್ಲ ಅಲ್ಲಿ ಶೋಕೇಸಲ್ಲಿ ಇಟ್ಟಿದ್ದಾರೆ. ನೆಕ್ಸ್ಟ್ ಮುಂದೆ ಹೋಗ್ತಾ ನಿಮಗೆ ಅವರು ಬಳಸ್ತಿದ್ದ ಆಯುಧಗಳನ್ನು ತೋರಿಸ್ತೀನಿ. ಅದು ತುಂಬ ಏನು ಆ ಥರ ಆಯುಧಗಳು ಅದು ಹೇಗೆ ಅದನ್ನು ಕಾಪಾಡ್ಕೊ ಬಂದರೂ ಗೊತ್ತಿಲ್ಲ, ತುಂಬ ಡಿಫ್ರೆಂಟ್ ಆಗಿದೆ ಆಯುಧಗಳು ಮಾತ್ರ. ಸೂರಜ್ ಗೊತ್ತಲ್ಲ, ಸೂರಜ್ ಇಲ್ಲಿ ಯಾರು ಮಾತಾಡಂಗಿಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ. ನಾನು ಫಸ್ಟ್ ಹೈದರಾಬಾದ್ ಬ್ಲಾಗಲ್ಲಿ ಇವನೇ ಇದ್ದಿದ್ದು, ಸೂರಜ್ ಜಾಧವ್ ಇವನೇ.
Hi guys.
Hi hi. So view ಅಂತೂ ನೋಡ್ರಿ ಹೇಗಿದೆ ಅಂತ ಹೇಳ್ಬಿಟ್ಟು, ಅಬ್ಬಾ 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 ಅಬ್ಬಾ, ಆಸಮಾಗಿದೆ. ಅಲ್ಲಿ ತಗೊಂಡೆ. ಆ್ಯಕ್ಚುಲಿ ವಿಡಿಯೋ ರೆಕಾರ್ಡ್ ಮಾಡೋಂಗಿಲ್ಲ, ನಾನು ಸ್ವಲ್ಪ ರಿಸ್ಕ್ ತಗೊಂಡು ಸೈಡಲ್ಲಿ ಮೆಲ್ಲೆ ಮೆಲ್ಲೆ ಮಾತಾಡ್ತಿದ್ದೀನಿ.
ಒಂದು ಫೌಂಟೇನ್ ನೋಡು, ಎಷ್ಟು ದೊಡ್ಡದಿದೆ.
ಇದ್ಯಾವುದು ಅಫ್ತಾಬ್ ಮಹಲ್ ಅಂತೇಳಿ. ಟೋಟಲಾಗಿ 4 ಮಹಲ್ ಇದೆ, ಅದಕ್ಕೆ ಚೌಮಹಲ್ ಅಂತ ಹೇಳ್ತಾರೆ.
ಇನ್ನು ಮುಂದೆ ಹೋಗ್ತಾ ನಮಗೆ ಏನು ಕಾಣುತ್ತೆ ಅಂದರೆ ಅಲ್ಲಿ ರಾಜ ಮತ್ತು ರಾಣಿಯರ ಮತ್ತು ಅವರ ಮಕ್ಕಳ ಬಟ್ಟೆಗಳನ್ನ ಇಟ್ಟಿದ್ದಾರೆ. ಒಂದು ಸಣ್ಣ ಮಗುವಿಂದ ಹಿಡಿದು ವಯಸ್ಸಾದರವರಿಗೆ ಅವ್ರು ಯಾವ ರೀತಿ ಬಟ್ಟೆಗಳನ್ನ ಹಾಕ್ಕೊಳ್ತಾ ಇದ್ರು, ಅವ್ರದ್ದು ಏನು ನಿಜಾಮರ ಏನೋ ಒಂದು ಕಾಲದಲ್ಲಿ ಅದನ್ನು ಅಲ್ಲಿ ಇಟ್ಟಿದ್ದಾರೆ. ಅದು ಒಂಥರ ಏನೋ ಡಿಫ್ರೆಂಟ್ ಆಗಿದೆ, ನೋಡ್ಬೋದು. ಇನ್ನು ಮುಂದೆ ಹೋಗ್ತಾ ಅವರು ಬಳಸ್ತಿದ್ದಂತಹ ಹಳೆಳೆ ವಿಂಟೇಜ್ ಕಾರ್ಗಳನ್ನ ಇಟ್ಟಿದ್ದಾರೆ. ರೋಲ್ಸ್ ರಾಯ್ಸ್ ಅಂತೆ, ಇನ್ನು ಯಾವುದ್ಯಾವುದೋ ಬ್ರ್ಯಾಂಡ್ ಯಾವುದು ಕೇಳಿಲ್ಲ, ಮತ್ತು ನಿಸ್ಸಾನ್ ಅವ್ರದ್ದು ಹಳೇ ಕಾರು ಅದೆಲ್ಲ ಇಟ್ಟಿದ್ದಾರೆ. ಅದು ನಾನು ಯಾವತ್ತೂ ನೋಡಿರಲಿಲ್ಲ, ನನಗೆ ಅದು ತುಂಬ ವಿಶೇಷ ಅನಿಸ್ಬಿಡ್ತು.
ಫೋಟೋ ಆವಾಗಲೇ ಇತ್ತಂತಲ್ಲ. ಎಷ್ಟು ವಿಂಟೇಜ್ ಕಾರ್ ಇದೆ ಅವರು. ಇದ್ಯಾವುದು APV ನಿಸಾನಾ?
Nissan V6.
ಮುಂದ್ಗಡೆ ಹೋದರೆ ಸಲಾರ್ಜಂಗ್ ಮ್ಯೂಸಿಯಂ ಅಂತ ಹೇಳಿದೆ. ಅದೇನಂದರೆ
ಎಲ್ಲ ಕಡೆ ಹೀಗೇನೆ.
ಆ ಮ್ಯೂಸಿಯಮಲ್ಲಿ ಇಡೀ ಪ್ರಪಂಚದಲ್ಲಿ one of the largest museum ಅದು ಕೂಡ ಆಯ್ತು. ಸಲಾರ್ಜಂಗ್ ಮ್ಯೂಸಿಯಂ ಅಂತ ಪಕ್ಕದಲ್ಲಿದೆ. ಇವಾಗ ಇಲ್ಲಿ ಏನು ತೋರಿಸಿದ್ದೆ ಅದೇ ರೀತಿ ಅಲ್ಲಿ ಕೂಡ ಇದೆ. ಅವ್ರದ್ದು ರಾಜರ ಕಾಲದ್ದು ಏನು ಎಲ್ಲ ಉಪಕರಣಗಳು, ಬಟ್ಟೆ, ಪಾತ್ರೆ, ಯುದ್ಧ ಸಾಮಾನುಗಳು ಎಲ್ಲ ಕೂಡ ಅಲ್ಲಿದೆ. ಇಲ್ಲಿರೋ ಥರನೇ ಅಲ್ಲಿರೋದು. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇಲ್ಲ. ನೆಕ್ಸ್ಟು ಆದರೆ ಹೋಗ್ತೀನಿ ಸಲಾರ್ಜಂಗ್ ಮ್ಯೂಸಿಯಂಗೆ. ಸೊ Chowmahalla palace ಚೆನ್ನಾಗಿದೆ, ನೋಡ್ಬೋದು. ಈ ವಿಡಿಯೋ ಹೇಗೆ ಬಂದಿದೆ ಗೊತ್ತಿಲ್ಲ, ಬಟ್ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟದ ಲೈಕ್ ಮಾಡಿ, ತುಂಬ ಇಷ್ಟದ ಶೇರ್ ಮಾಡಿ. ಅರಮನೆ ಮುಂದೆ ಒಂದು ಫೌಂಟೇನ್ ಇದೆ.